26ನೇ ತಾರೀಕು ಗಣರಾಜ್ಯೋತ್ಸವ ಸಂಬಂಧಪಟ್ಟು ಈಗ ತಾನೇ ನಮ್ಮ ಚೀಫ್ ಕಮಿಷನರ್ ಸಾಹೇಬರು ಎಲ್ಲ ಹೇಳಿದರು. ಪೊಲೀಸ್ ಇಲಾಖೆ ವತಿಯಿಂದ ನಾವು ವಿಸ್ತೃತ ಒಂದು ಸೆಕ್ಯೂರಿಟಿ ಮೆಷರ್ಸ್ ಮಾಡಿದ್ದೀವಿ. ಅದರಲ್ಲಿ ಲಾ ಅಂಡ್ ಆರ್ಡರ್ ಮತ್ತು ಟ್ರಾಫಿಕ್ ಡಿಟೇಲ್ ಪ್ಲಾನಿಂಗ್ ನಾವು ಮಾಡಿದ್ದೀವಿ. ನಮ್ಮದು ರಿಕ್ವೆಸ್ಟ್ ಇದೆ, ಟ್ರಾಫಿಕ್ ಒಂದು ತುಂಬ ವಿಸ್ತೃತವಾಗಿ ಅವರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಯಾವ ಯಾವ ರೋಡ್ಸ್ ಡೈವರ್ಷನ್ ಇದೆ ಮತ್ತು ಎಲ್ಲೆಲ್ಲಿ ನೋ ಪಾರ್ಕಿಂಗ್ ಇದೆ. ಆ ಡೀಟೇಲ್ಡ್ ತಾವು ನಮ್ಮ ಮಾಧ್ಯಮದವರು ತಾವು ಪಬ್ಲಿಸಿಟಿ ಕೊಟ್ಟರೆ ಜನಕ್ಕೆ ಅನುಕೂಲ ಆಗುತ್ತೆ ಬರಲಿಕ್ಕೆ. ಇದರಲ್ಲಿ ವಿಶೇಷವಾಗಿ ನೋ ಪಾರ್ಕಿಂಗ್ ಝೋನ್ಸ್ ನಾನು ಹೇಳಬೇಕಾದ್ರೆ Central Street from Anil Kumble Circle to Shivajinagar bus stand, Cubbon Road from CTO to KR Road and Cubbon Road junction, ಮತ್ತು MG Road from Anil Kumble Circle to Queen Circle. ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ಯಾವುದು ನಾವು ಪಾರ್ಕಿಂಗ್ ಬೆಳಗಿಂದಲೇ ಬಿಡೋದಿಲ್ಲ. ಮತ್ತು ಯಾವುದು ಕನ್ಫ್ಯೂಷನ್ ಇದ್ರೆ ದಯವಿಟ್ಟು 112ಗೆ ಕಾಲ್ ಮಾಡಿದರೆ ಅದರಲ್ಲಿ ಕೂಡ ಕ್ಲಾರಿಫಿಕೇಶನ್ ನಮ್ಮ ಟ್ರಾಫಿಕ್ ಮತ್ತೆ ಎಲ್ಲರೂ ಪಾಯಿಂಟ್ ಆಫ್ ವ್ಯೂ ನಾವು ಹೇಳ್ತೀವಿ. ಪರೇಡ್ ಸಂಬಂಧಪಟ್ಟ ಟೋಟಲ್ 30 ಪ್ಲಟೂನ್ಸ್ ಇದೆ ಪರೇಡಲ್ಲಿ. ಇದರಲ್ಲಿ parade commander Shri Vignesh Jagdale, Lieutenant Colonel Shri Vignesha Jagdale ಇದ್ದಾರೆ ಮತ್ತು ಸೆಕೆಂಡ್ ಕಮಾಂಡರ್ ಶ್ರೀ ರಿಷಬ್ ಗುಪ್ತಾ. ಇವರಿಬ್ಬರು ನೇತೃತ್ವದಲ್ಲಿ 30 ತಂಡದ ಒಂದು ತಾವೀಗ ವೀಕ್ಷಣೆ ಮಾಡಿರ್ಬೋದು. ರಿಹರ್ಸಲ್ ತುಂಬಾ ಚೆನ್ನಾಗಿ ಅವ್ರು ಮಾಡ್ಕೊಂಡಿದ್ದಾರೆ ಮತ್ತೆ ನಾಳೆದು ಕೂಡ ಅವರು ಚೆನ್ನಾಗಿ ಮಾಡ್ತಾರೆ, ಇದಕ್ಕಿಂತ ಬೆಟರ್ ಮಾಡ್ತಾರೆ ಅಂತ ನಮ್ದು ಭರವಸೆ ಇದೆ. ಯಾಕೆಂದ್ರೆ ಸಾಕಷ್ಟು ಅವ್ರಿಗೆ ಪ್ರಾಕ್ಟೀಸ್ ಆಗಿದೆ. ಇದರಲ್ಲಿ ಆರ್ಮ್ಡ್ ಪ್ಲಟೂನ್ 11 ಇದೆ, ಅನ್ಆರ್ಮ್ಡ್ ಪ್ಲಟೂನ್ 9 ಮತ್ತು ಸ್ಕೂಲ್ ಪ್ಲಟೂನ್ಸ್ 7. ಇದರಲ್ಲಿ ವಿಶೇಷವಾಗಿ 40 ಸ್ಕೂಲ್ ಪೈಕಿ 9 ಸ್ಕೂಲ್ಸ್ ಅಂದ್ರೆ ಅದರಲ್ಲಿ ಬ್ಯಾಂಡ್ ಮತ್ತೆ ಟೀಮ್ ಸೇರಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಟೋಟಲ್ ಬ್ಯಾಂಡ್ಸ್ 7 ಇದೆ. 7 ಬ್ಯಾಂಡ್ ಅಲ್ಲಿ ಪೊಲೀಸ್ ಬ್ಯಾಂಡ್ 4, ಅದರಲ್ಲಿ ಆರ್ಮಿ, KSRP, CR ಮತ್ತೆ ಮೈಸೂರು ಇಂಗ್ಲಿಷ್ ಬ್ಯಾಂಡ್ ಮತ್ತು ಸ್ಕೂಲ್ ಬ್ಯಾಂಡ್ 3 ಇದೆ. ಇದು ಎಲ್ಲ ನಮ್ಮ ಕಂಟಿಂಜೆಂಟ್ ಡೀಟೇಲ್ಸ್. ಒಟ್ಟಾಗಿ ಸ್ಕೂಲ್ ಮತ್ತೆ ನಮ್ಮ ಪೊಲೀಸ್, ಆರ್ಮಿ ಬ್ಯಾಂಡ್ ಎಲ್ಲ ಸೇರಿ 1500 ಸರಾಸರಿ 1500 ಜನ ಇದರಲ್ಲಿ ಆಕ್ಚುಯಲ್ ಪರೇಡ್ ಅಲ್ಲಿ ಭಾಗವಹಿಸ್ತಾರೆ. ಮಿಕ್ಕಿದ್ದು ಬಂದೋಬಸ್ತಲ್ಲಿ ಗ್ರೌಂಡ್ ಅಲ್ಲಿ ಮತ್ತೆ ಸುತ್ತಮುತ್ತ ಎಲ್ಲ ಸೇರಿ 2000ಕ್ಕಿಂತ ಜಾಸ್ತಿ ನಮ್ಮ ಪೊಲೀಸ್ ಅವರು ಮತ್ತೆ CCTV ಮತ್ತು ಬೇರೆ ಏನಿದ್ರೆ ಆಂಟಿ ಸೆಬೋಟಾಜ್ ಚೆಕ್ ಎಲ್ಲ ನಡೀತಾ ಇದೆ. ಇದರಲ್ಲಿ ಮೆಡಿಕಲ್ ಮತ್ತು ಎಮರ್ಜೆನ್ಸಿ ಬಗ್ಗೆ ಕೂಡ ನಾವು ನಮ್ಮ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ಫೈರ್ ಸೇಫ್ಟಿ ಮೆಷರ್ಸ್ ಬಗ್ಗೆ ಕೂಡ ನಮ್ದು ಒಂದೇ ರಿಕ್ವೆಸ್ಟ್ ಇದೆ, ಯಾರ್ಯಾರು ಬರ್ಲಿಕ್ಕಿದ್ದಾರೆ ತಾವು ದಯವಿಟ್ಟು ಮುಂಚಿತವಾಗಿ ಇಲ್ಲಿ ಬಂದ್ರೆ ಸರಿ ಆಗುತ್ತೆ. ಇಲ್ಲಾಂದ್ರೆ ನಿಗದಿತ ಒಂದು ಸಮಯ ಇದೆ, ಅದಾದ್ಮೇಲೆ ನಾವು ಟೋಟಲ್ ರೋಡ್ಸ್ ಬಂದ್ ಮಾಡ್ತೀವಿ. ಯಾಕಂದ್ರೆ VVIP movement ಇರ್ತದೆ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಬರ್ತಾರೆ, ಅಂದ್ರೆ ಆದ್ಮೇಲೆ ಆನರಬಲ್ ಗವರ್ನರ್ ಸಾಹೇಬರು ಬರ್ತಾರೆ. ಸೊ ಟೋಟಲ್ ರೋಡ್ ಅದು ಬ್ಲಾಕ್ ಆಗ್ಬಿಡ್ತದೆ. ದಯವಿಟ್ಟು ಯಾರ್ಯಾರು ಬರ್ಲಿಕ್ಕಿದ್ದಾರೆ, ಪಾಸ್ ಆಲ್ರೆಡಿ ವ್ಯವಸ್ಥೆ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಮಾಡಲಾಗಿದೆ. ಡೆಪ್ಯೂಟಿ ಕಮಿಷನರ್ ಅವರು ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಈ ಪಾಸ್ ಸಿಸ್ಟಮ್ ಇದೆ. ಸೊ ದಯವಿಟ್ಟು ತಾವು ಎಲ್ಲರೂ ಇನ್ ಟೈಮ್ ಬಂದರೆ ನಮಗೆ ಪೊಲೀಸ್ ಅವ್ರಿಗೆ ಅನುಕೂಲ ಆಗುತ್ತೆ ಮತ್ತು ಪ್ರೆಸ್ ಅವ್ರಿಗೆ ಕೂಡ ಸಪ್ರೇಟ್ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಈ ಸರಿ ಸ್ವಲ್ಪ ಕ್ಯಾಂಪ್ ಇದು ನಮ್ಮ ವಿಜುವಲ್ಸ್ ತಗೊಳ್ಳಿಕ್ಕೆ ಏರಿಯಾ ಕೂಡ ದೊಡ್ಡದು ಮಾಡಿದ್ದೀವಿ. ಸೊ ನಿಮ್ಗೆ ಏನು ಸಮಸ್ಯೆ ಆಗೋದಿಲ್ಲ. ನಾವು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಡೀಟೇಲ್ಸ್ ತಗೊಂಡು ನಾವು ಅಲ್ಲಿ ಲೆಕ್ಕ ಮಾಡಿದ್ದೀವಿ. ನಿಮ್ಮದು ಕೂಡ ಪಾಸಸ್ ಏನಿದೆ DC ಅವ್ರ ಕಡೆಯಿಂದ ಇದು ಆಗುತ್ತೆ. ಇಷ್ಟೆಲ್ಲ ನಮ್ಮ ಕಡೆಯಿಂದ DC.
ಅಷ್ಟೇ, ಎಲ್ಲ ಕವರ್ ಆಗಿದೆ. ಆದರೆ ಏನಾದರೂ ಕ್ವಶನ್ ಇದ್ರೆ ಕೇಳಿ.
ಏನು? ಅಚ್ಚಾ, ಹಾ, ಇದು ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ಒಂದು ಸ್ಟೇಟ್ ಇನ್ನೊಂದು ಸ್ಟೇಟ್ ಹೋಗ್ತದೆ. ಈ ಸರಿ ತಮಿಳ್ನಾಡು ಪೊಲೀಸ್ ಕಂಟಿಂಜೆಂಟ್ ನಮ್ಮ ಜೊತೆಗಿದ್ದಾರೆ ತಮಿಳ್ನಾಡು. ಮತ್ತೆ ಈ ಸರಿ ಏರ್ ಫೋರ್ಸ್, ಆರ್ಮಿ ಮತ್ತು CRPF, so total 4 contingent ನಮ್ಮ ಪೊಲೀಸ್ ಬಿಟ್ಟು ಅವರಿದ್ದಾರೆ. ಮತ್ತೆ ಸ್ಪೆಷಲ್ ಚಿಲ್ಡ್ರನ್ದು ರಮಣ ಮಹರ್ಷಿ ಮತ್ತೆ ಸಮರ್ಥನ ಟ್ರಸ್ಟ್, ಅದು ಎರಡು ಕಡೆಯಿಂದ 38 ಮತ್ತೆ 33 ಜನ ಮಕ್ಕಳು ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು 8:30 ಪಬ್ಲಿಕ್ ಅವ್ರು. ಯಾಕಂದ್ರೆ ಏನಾಗುತ್ತೆ, ಬಂದ ಮೇಲೆ ಮತ್ತೆ ಇಲ್ಲಿ ಫ್ರಿಸ್ಕಿಂಗ್ ಇರ್ತದೆ, ಆಂಟಿ ನಮ್ಮ ಮೆಟಲ್ ಡಿಟೆಕ್ಟರ್ಸ್ ಇದ್ದಾರೆ, ಮತ್ತೆ ಎಲ್ಲ ಬಾಡಿ ಚೆಕಿಂಗ್ ಆಗುತ್ತೆ, ಸೊ ಲೇಟ್ ಆಗುತ್ತೆ. ಸೊ ನಮ್ದು ರಿಕ್ವೆಸ್ಟ್ ಇದೆ, ಬೈ 8 ಗಂಟೆಗೆ ಎಲ್ಲರೂ ಬಂದು ತಮ್ಮ ತಮ್ಮ ಜಾಗದಲ್ಲಿ ಇದ್ರೆ, ಕೂತಿದ್ರೆ ಬೆಟರ್ ಇದೆ. ಸ್ವಲ್ಪ ಬೇಗ ಬರ್ಬೇಕಾಗುತ್ತೆ. ಆದ್ರೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಾಗ ಇಷ್ಟೆಲ್ಲ ಸಾವಿರಾರು ಜನ ಬಂದಾಗ ನಾವು ಸೆಕ್ಯೂರಿಟಿ ಮೆಷರ್ಸ್ ಟೈಟ್ ಇಟ್ಕೊಳ್ಳೇಬೇಕು. ಸೊ ನಮ್ಗೆ ರಿಕ್ವೆಸ್ಟ್ ಇದೆ, ದಯವಿಟ್ಟು ಇನ್ ಟೈಮ್ ಬರಲಿ, ಸ್ವಲ್ಪ ಬೇಗನೆ ಬಂದ್ರೆ ಅನುಕೂಲ ಇದೆ. ಮತ್ತೆ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ ನಮ್ಮ ಕಂಟಿಂಜೆನ್ಸ್ ಮಕ್ಕಳು ಅವ್ರಿಗೆ, ಅವರು ತಮ್ಮ ಪೇರೆಂಟ್ಸ್ಗೆ ಕೂಡ ಕರ್ಕೊಂಡು ಬಂದ್ರೆ ಅಡ್ವಾನ್ಸ್ ಆಗಿ ಡೆಪ್ಯೂಟಿ ಕಮಿಷನರ್ ಸಾಹೇಬರು ಅವ್ರದ್ದು ಪಾಸಸ್ ವ್ಯವಸ್ಥೆ ಮಾಡ್ತಾರೆ.
Okay, English. Welcome to the 77th, for the 77th Republic Day. We are making necessary arrangements for all for the parade. The Honorable Governor will be arriving for the parade, and he will take this flag. He will take this, the salute, and he will also look at the. I mean, he will also What do you call, attend the parade. The flag hoisting will be done at 9 a.m. and I think arrangements have been made for traffic and other facilities, so that we request everybody who wants to come to attend the event to come by 8 o'clock, because there will be security checks and other aspects. The police commissioner has made arrangements for proper monitoring of traffic, proper arrangements and diversion of traffic also, which he will brief separately. We have invited so for this date we request people to come in large numbers to attend the celebrations, and we hope that it is going to be a very good and joyful celebration for the Republic Day. I'll ask the police commissioner to also address.
Good morning, everyone. As told by the Chief Commissioner, GBA, it is a joyful and moment of pride for us to organize the 26th January parade, and we request everyone to come in large numbers, but come well in advance because of security measures in place. The parade is being led by Shri Vignesh Jagdale, the Lieutenant Colonel Shri Vignesh Jagdale, and second command is Shri Rishabh Gupta, Major. The addition this time is from the Tamil Nadu Police, we have a contingent. From the CRPF, we have a contingent. From the Army and the Air Force also, we have one contingent each. Total 30 platoons are taking part in the parade, out of which we have school platoons which are 7, armed platoons which are 11, and unarmed platoons which are 9. We have total of 7 bands also. There are four bands from the police, army, CR and Mysore English band. School bands we have 3, that is from the Little Flower School, Police Public School and Kristu Jayanti School. Apart from this, the special able children from the Ramana Maharshi Blind School and the Samarthanam Trust Disabled, we have 2 contingents. All the arrangements regarding fire, regarding medical emergency, regarding ambulances have been taken care. A detailed security arrangement has been made in and around the Manekshaw Parade Ground, for which we request again the visitors, the invitees who have been given issued passes or who want passes can take passes, but should come to the ground well in advance by 8 o'clock. They should be seated in the respective places, because the traffic police has made arrangements of diversions, and the traffic in the important areas in and around Manekshaw ground will be closed post 8:30. So it is advisable to come and be seated by 8 o'clock because it takes time to do frisking and package checking.
Important no parking zones have been highlighted. A detailed press note is issued by the traffic police, where Central Street from Anil Kumble Circle to Shivajinagar bus stand will be have no parking. Cubbon Road from CTO Circle to KR Road will have no parking, and MG Road from Anil Kumble to Queens will have no parking. Apart from this, the regular security in and around Manekshaw Parade Ground has been taken care. CCTVs have been installed, and from the entire program, entire proceedings will be viewed from the integrated command center. So we will keep a check on all the areas in and around the area, and we are doing this practice since last 3 days about the parade. So parade turnout is very good, and we are satisfied with the turnout of the parade, and further improvements in the turnout will be made on the ultimate final day. We request that all of you should attend the program in great numbers and be a part of this celebration. Thank you.